ನಮಸ್ಕಾರ ಒಳ್ಳೆ ಮನಸ್ಸುಗಳಿಗೆ. ಒಂದು ಒಳ್ಳೆ ವಿಷಯನ ಹೇಳೋಣ ಅಂತ. ನನಗ್ ರಂಗೋಲಿ ಹಾಕೋದಂದ್ರೆ ಬಹಳನೇ ಇಷ್ಟ. ನಾವು ಪ್ರತಿ ಬಾರಿ ರಂಗೋಲಿ ಹಾಕ್ಬೇಕಾದ್ರೂ ನನ್ನ ಮನ್ಸಲ್ಲಿ ಒಂದು ಕವನ ಬರಿಬೇಕು ಅನಿಸ್ತಿತ್ತು. ಅದಕ್ಕೆ ನನ್ನ ಮನೆ ಅಂಗಳದಲ್ಲಿ ಮೂಡಿ ಬಂದ ರಂಗೋಲಿ ನೋಡಿ ಬಂದೇ ಬಿಡ್ತು ಒಂದು ಕವನ. ರಂಗು ರಂಗಿನ ರಂಗೋಲಿ ಮೂಡಿದೆ ಮನೆ ಅಂಗಳದಲ್ಲಿ, ರಂಗು ರಂಗಿನ ರಂಗೋಲಿ ಮೂಡಿದೆ ಮನೆ ಅಂಗಳದಲ್ಲಿ, ಮನ ಮೆಚ್ಚಿಸಲಿರುವ ರಂಗೋಲಿ ನನ್ನ ಕವನದ ರೂಪದಲ್ಲಿ, ಮನ ಮೆಚ್ಚಿಸಲಿರುವ ರಂಗೋಲಿ ನನ್ನ ಕವನದ ರೂಪದಲ್ಲಿ. ಸಿಡಿಲಿರುವ ನೆಲದಲ್ಲಿ ಹಾಕುವ ಆಸೆ ಕಣ್ಣಲ್ಲಿ, ಸಿಡಿಲಿರುವ ನೆಲದಲ್ಲಿ ಹಾಕುವ ಆಸೆ ಕಣ್ಣಲ್ಲಿ, ಕೆಲವೊಮ್ಮೆ ಬೇಜಾರು ಜಾಗವೆಲ್ಲ ಇಳಿಜಾರು, ಕೆಲವೊಮ್ಮೆ ಬೇಜಾರು ಜಾಗವೆಲ್ಲ ಇಳಿಜಾರು, ಆಗಾಗ ನನ್ನದೇ ಕಾರುಬಾರು, ಆಗಾಗ ನನ್ನದೇ ಕಾರುಬಾರು, ನೋಡುವರು ನಮ್ಮ ಊರೋರು, ನೋಡುವರು ನಮ್ಮ ಊರೋರು, ಕೂಗಿ ಹೇಳು ನಾವು ಕನ್ನಡಿಗರು, ಕೂಗಿ ಹೇಳು ನಾವು ಕನ್ನಡಿಗರು. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.